ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದ ರಥಸಪ್ತಮಿ ಆಚರಣೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ರಥಸಪ್ತಮಿ ಯಾವ ದಿನ ಆಚರಣೆ ಮಾಡಬೇಕು, ಹಾಗೆ ಸಪ್ತಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಈ ದಿನದ ವಿಶೇಷತೆ, ಸ್ನಾನ ಮಾಡುವಂತ ವಿಧಾನ, ಸ್ನಾನ ಮಾಡುವಂತ ಸಮಯ, ಸೂರ್ಯನಿಗೆ ಅರ್ಘ್ಯ ಕೊಡುವಂತ ವಿಧಾನ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಅಂತೂ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ, ಸ್ಕಿಪ್ ಮಾಡದೆ ನೋಡಿ. ರಥಸಪ್ತಮಿ ದಿನ ಸೂರ್ಯನನ್ನ ಪೂಜೆ ಮಾಡೋದ್ರಿಂದ ನಮ್ಗೆ ಬುದ್ಧಿವಂತಿಕೆ, ಸಂಪತ್ತು, ಖ್ಯಾತಿ, ಶಕ್ತಿ, ಒಳ್ಳೆ ಆರೋಗ್ಯ, ರೋಗಗಳಿಂದ ಮುಕ್ತಿ, ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ, ಇನ್ನು ಹೆಚ್ಚಿನ ಪ್ರಯೋಜನಗಳು ನಮ್ಗೆ ಸಿಗತ್ತೆ. ಹಾಗಾಗಿನೇ ಇಡೀ ದೇಶಾದ್ಯಂತ ಈ ದಿನ ಸೂರ್ಯನನ್ನ ಆರಾಧನೆ ಮಾಡುವಂಥದ್ದು. ಅಲ್ಲದೆ ಈ ರಥಸಪ್ತಮಿಯ ಮಹತ್ವ ಏನು ಅಂತಂದ್ರೆ ಸೂರ್ಯನ ಜನ್ಮ ದಿನೋತ್ಸವ ಅಂತ ಕೂಡ ಹೇಳಲಾಗುತ್ತೆ. ಅದ್ರ ಜೊತೆಗೆ ಸೂರ್ಯನ ರಥವು ಉತ್ತರ ದಿಕ್ಕಿನ ಈಶಾನ್ಯದ ಕಡೆಗೆ ಪ್ರಯಾಣ ಮಾಡುವಂತ ಋತುಮಾನದ ಬದಲಾವಣೆ ಅಂತ ಕೂಡ ಹೇಳಲಾಗತ್ತೆ. ಹಾಗಾಗಿ ಈ ಒಂದು ರಥಸಪ್ತಮಿಯ ಮಹತ್ವ ತುಂಬಾನೇ ಹೆಚ್ಚಾಗಿದೆ. ಯಾರಿಗೆಲ್ಲ ರೋಗಗಳಿಂದ ಮುಕ್ತಿ ಸಿಗಬೇಕು, ಹೊಸ ಚೈತನ್ಯ ನಮಗೆ ಸಿಗಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಆಸೆ ಇದೆಯೋ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದು, ಸೂರ್ಯನಿಗೆ ಅರ್ಘ್ಯ ಕೊಡೋದು ತುಂಬಾ ಒಳ್ಳೇದು. ಪ್ರತಿದಿನ ಮಾಡೋದಿಕ್ಕಾಗಲ್ಲ ಅನ್ನೋರು ಈ ರಥಸಪ್ತಮಿ ದಿನನಾದ್ರೂ ಮಾಡ್ಲೇಬೇಕು. ಇದೇ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೈದನೇ ತಾರೀಕು ಭಾನುವಾರ ರಥಸಪ್ತಮಿ ಇರುತ್ತೆ. ಆ ದಿನ ಆ, ಅಂದ್ರೆ ಆ, ಸಪ್ತಮಿ ತಿಥಿ ಹಿಂದಿನ ದಿನ ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ಮಧ್ಯರಾತ್ರಿ ಕಳೆದ ನಂತರ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಸಪ್ತಮಿ ತಿಥಿ ಪ್ರಾರಂಭ ಆಗತ್ತೆ. ಮತ್ತೆ ಇಪ್ಪತ್ತೈದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಮುಕ್ತಾಯ ಆಗ್ಬಿಡುತ್ತೆ. ಉದಯ ತಿಥಿಯ ಆಧಾರದ ಮೇಲೆ ಭಾನುವಾರ ಇಪ್ಪತ್ತೈದನೇ ತಾರೀಕು ರಥಸಪ್ತಮಿಯನ್ನ ಆಚರಣೆ ಮಾಡ್ಲಾಗತ್ತೆ. ಇನ್ನು ಈ ದಿನ ಸ್ನಾನದ ಶುಭ ಮುಹೂರ್ತ ಅಂತಂದ್ರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಸ್ನಾನ ಮಾಡ್ಬೇಕು. ಈಗ ಮಾಘ ಮಾಸ ಕೂಡ ನಡೀತಾ ಇರೋದ್ರಿಂದ ನಿಮ್ಗೆ ಪ್ರತಿದಿನ ಮಾಡೋದಿಕ್ಕಾಗ್ಲಿಲ್ಲ ಅಂದ್ರೆ ಈ ಒಂದು ದಿನನಾದ್ರೂ ಮಾಡಿ. ಕೆಲವರು ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಮಾಡೋದಿಕ್ಕೆ ನೀವು ಪ್ಲಾನ್ ಮಾಡ್ಕೊಂಡಿದ್ರೆ ತುಂಬಾನೇ ಒಳ್ಳೇದು. ಆಗಲ್ಲ ಅನ್ನೋರು ಮನೆಯಲ್ಲೇ ಮಾಡಬಹುದು. ಬೆಳಗ್ಗೆ ಐದು ಇಪ್ಪತ್ತರಿಂದ ಏಳು ಗಂಟೆ ಒಳಗಾಗಿ ಸ್ನಾನ ಮಾಡ್ಬೇಕು. ಯಾಕಂದ್ರೆ ಈ ದಿನ ಬೆಳಗ್ಗೆ ಏಳು ಹತ್ತಕ್ಕೆ ಸೂರ್ಯೋದಯ ಆಗತ್ತೆ. ಹಾಗಾಗಿ ಸೂರ್ಯೋದಯಕ್ಕಿಂತ ಮೊದಲು ಸ್ನಾನ ಆಗಿರ್ಬೇಕು. ಮತ್ತೆ ಮನೇಲಿ ಪೂಜೆನೂ ಕೂಡ ಆಗಿರ್ಬೇಕು. ಸೂರ್ಯೋದಯ ಸಮಯಕ್ಕೆ ಸರಿಯಾಗಿ ನೀವು ಅರ್ಘ್ಯವನ್ನ ಅರ್ಪಿಸ್ಬೇಕು. ಇದು ಒಂದು ಚಿಕ್ಕ ಕೆಲಸನ ನೀವು ಮಾಡಿದ್ರೆ ಸಾಕು, ಸೂರ್ಯ ಭಗವಾನನ ಆಶೀರ್ವಾದದಿಂದ ಒಳ್ಳೆ ಆರೋಗ್ಯ, ಒಳ್ಳೆ ಜೀವನ, ಒಳ್ಳೆ ಹೆಸರು, ಖ್ಯಾತಿ, ಸಂಪತ್ತು, ಸಮೃದ್ಧಿ ಎಲ್ಲ ಕೂಡ ಸಿಗತ್ತೆ. ತುಂಬಾ ಎತ್ತರದ ಸ್ಥಾನಕ್ಕೆ ಬೆಳಿಬೇಕು ಅಂತ ಇದ್ರೆ ಸೂರ್ಯನ ಅನುಗ್ರಹ ತುಂಬಾನೇ ಮುಖ್ಯ. ಹಾಗಾಗಿ ತಪ್ಪದೆ ಈ ರಥ ಸಪ್ತಮಿಯ ದಿನ ಸೂರ್ಯನ ಪೂಜೆ ಮಾಡೋದು, ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡೋದು ತುಂಬಾನೇ ಮುಖ್ಯ. ಇನ್ನು ಈ ದಿನದ ಪೂಜಾ ವಿಧಾನ, ಯಾವ ಮಂತ್ರ ಹೇಳ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು, ಹಾಗೆ ಯಾವ ರೀತಿ ಸ್ನಾನ ಮಾಡ್ಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮ್ಗೊಂದ್ ಚಿಕ್ಕ ಕತೆ ಹೇಳ್ತೀನಿ. ಏನಂದ್ರೆ, ಈಗ ಸೂರ್ಯನ ಪೂಜೆ ಮಾಡೋದ್ರಿಂದ ನಮ್ಗೆ ಆರೋಗ್ಯ ಸಿಗತ್ತೆ ಅಂತ ಹೇಳ್ತೀವಲ್ವಾ, ಅದ್ ಎಷ್ಟು ಸರಿ? ಹಾಗೆ ಇದಕ್ಕೆ ಪುರಾಣದ ಪ್ರಕಾರ ಇರುವಂತ ಒಂದು ಕತೆನ ನಿಮ್ಗೆ ಹೇಳ್ತೀನಿ. ಕಾಂಬೋಜ ಸಾಮ್ರಾಜ್ಯದ ಯಶೋವರ್ಮ ಅನ್ನುವಂತ ರಾಜನಿಗೆ ಗಂಡು ಮಕ್ಳು ಇರೋದಿಲ್ಲ. ಅವನ ನಂತರ ಬೇರೆ ಯಾರನ್ನ ಆ ರಾಜ್ಯಕ್ಕೆ ರಾಜ ಮಾಡೋದು ಹೀಗೆ ಯೋಚನೆ ಮಾಡ್ತಾ ಇರುವಾಗ ಋಷಿ ಮುನಿಗಳ ಒಂದು ಆ ಸಲಹೆಯ ಮೇರೆಗೆ ಅನೇಕ ಯಜ್ಞ ಯಗಾದಿಗಳನ್ನ ಮಾಡಿ ಒಂದು ಗಂಡು ಮಗುವನ್ನ ಪಡ್ಕೊಳ್ತಾರೆ. ಆದ್ರೆ ಆ ಮಗು ಮಾರಕ ಕಾಯಿಲೆಗಳಿಂದ ಹುಟ್ಟುತ್ತೆ. ಇದನ್ನ ನೋಡಿ ರಾಜ ರಾಣಿ ಇಬ್ರಿಗೂ ಕೂಡ ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗಲ್ಲ, ತುಂಬಾ ಚಿಂತೆ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಒಬ್ಬ ಋಷಿ ರಾಜನ್ ಮನೆಗೆ ಭೇಟಿ ನೀಡಿ ರಾಜನ ಮಗನ ಬಗ್ಗೆ ವಿಚಾರನೆಲ್ಲ ತಿಳ್ಕೊಂಡು ಆ ಮಗುವನ್ನ ಪರೀಕ್ಷೆ ಮಾಡಿ ಆ ರಾಜನಿಗೆ ಒಂದು ಸಲಹೆಯನ್ನ ಕೊಡ್ತಾರೆ. ನಿಮ್ಮ ಮಗನ್ಗೆ ರಥಸಪ್ತಮಿ ಪೂಜೆನ ಮಾಡಿಸಿ, ಆ ದಿನ ಅಂದ್ರೆ ಪ್ರತಿದಿನ ಸೂರ್ಯನ ಮಂತ್ರನ ಹೇಳ್ತಾ ರಥಸಪ್ತಮಿವರೆಗೂ ಕೂಡ ಪ್ರತಿದಿನ ಸೂರ್ಯ ಪೂಜೆ ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಟ್ಟು ಸೂರ್ಯನ ಮಂತ್ರವನ್ನ ಹೇಳ್ತಾ ಬನ್ನಿ, ಇದರಿಂದ ನಿಮ್ಮ ಮಗು ಕಾಯಿಲೆ ಗುಣ ಆಗತ್ತೆ ಅಂತ ಹೇಳ್ತಾರೆ. ಇದನ್ನ ಕೇಳಿದಂತ ರಾಜಾರಾಣಿ ಇಬ್ರು ಕೂಡ ಋಷಿಯ ಕೋರಿಕೆಯಂತೆ ರಥಸಪ್ತಮಿ ಪೂಜೆಯನ್ನ ಮಾಡ್ತಾರೆ. ಪವಾಡ ಸದೃಶ್ಯವಾಗಿ ಮಗು ಗುಣಮುಖನಾಗಿ ಒಬ್ಬ ಮಹಾನ್ ಆಡಳಿತಗಾರ ಮತ್ತೆ ಒಳ್ಳೆ ರಾಜನಾಗಿ ಬೆಳಿತಾನೆ. ಅದೇ ರೀತಿ ಇನ್ನೊಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ, ನಮ್ಮ ಕೃಷ್ಣನಿಗೆ ಸಂಬಂಧಪಟ್ಟಂತ ಕತೆ. ಕೋಪ ಮತ್ತೆ ಶಾಪಕ್ಕೆ ಹೆಸರುವಾಸಿಯಾದಂತ ಋಷಿ ದುರ್ವಾಸ ಮುನಿಗಳು ಒಂದ್ಸಲ ಕೃಷ್ಣನನ್ನ ಭೇಟಿ ಮಾಡ್ಬೇಕು ಅಂತ ಬರ್ತಾರೆ. ಅಲ್ಲಿ ಶ್ರೀ ಕೃಷ್ಣ ಮತ್ತು ಅವರ ಮಗನಾದಂತ ಸಾಂಬ ಇಬ್ರು ಕೂಡ ಇರ್ತಾರೆ. ಸಾಂಬ ನೋಡೋದಕ್ಕೆ ತುಂಬಾನೇ ಬಲಶಾಲಿಯಾಗಿ ದಷ್ಟಪುಷ್ಟನಾಗಿ ಸದೃಢ ದೇಹ ಕಾಯವನ್ನ ಹೊಂದಿರ್ತಾನೆ. ದುರ್ವಾಸ ಮುನಿಗಳು ಕಠಿಣವಾದಂತ ತಪಸ್ಸನ್ನ ಮಾಡಿ ವರ್ಷಾನುಗಳ ಕಾಲ ಅನ್ನ ಆಹಾರಗಳನ್ನ ಬಿಟ್ಟು ಅವರ ದೇಹ ತುಂಬಾನೇ ದುರ್ಬಲವಾಗಿರುತ್ತೆ. ಅದನ್ನ ನೋಡಿ ಸಾಂಬ ಅವರನ್ನ ಅಪಹಾಸ್ಯ ಮಾಡ್ತಾನೆ. ಇದರಿಂದ ಕೋಪಗೊಂಡಂತ ದುರ್ವಾಸ ಮುನಿಗಳು ಅವನಿಗೆ ಕುಷ್ಠರೋಗ ಬರುವಂತೆ ಶಾಪನ ಕೊಟ್ಬಿಡ್ತಾರೆ. ತನ್ನ ಮಗನ ಸ್ಥಿತಿ ಸುಧಾರಿಸದೇ ಇರೋದನ್ನ ನೋಡಿ ಕೃಷ್ಣ ಕೂಡ ದುರ್ವಾಸ ಮುನಿಗಳನ್ನ ಕ್ಷಮೆ ಕೋರಿ ಇದಕ್ಕೆ ಪರಿಹಾರ ಕೊಡಿ ಅಂತ ಕೇಳ್ತಾರೆ. ಆಗ ದುರ್ವಾಸ ಮುನಿಗಳು ಇವತ್ತಿನಿಂದ ರಥಸಪ್ತಮಿವರೆಗೂ ಕೂಡ ಸೂರ್ಯನ ಮಂತ್ರ ಹೇಳಿ ಪೂಜೆನ ಮಾಡ್ಕೊಂಡ್ ಬನ್ನಿ, ಸೂರ್ಯ ಭಗವಾನನ ಆಶೀರ್ವಾದದಿಂದ ಈ ಕಾಯಿಲೆ ಗುಣ ಆಗತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಸಾಂಬ ಪ್ರತಿದಿನ ಸೂರ್ಯನ ಮಂತ್ರ ಹೇಳ್ತಾ ಪೂಜೆ ಮಾಡಿದ್ರಿಂದ ಅವನಿಗೆ ಸೂರ್ಯನ ಅನುಗ್ರಹ ಸಿಕ್ಕಿ ಅವನ ಭಕ್ತಿಗೆ ಮೆಚ್ಚಿದಂತ ಸೂರ್ಯದೇವನು ಅವನ ಕುಷ್ಠರೋಗವನ್ನ ಗುಣಪಡಿಸಿ ಅವನನ್ನ ಮತ್ತೆ ಸದೃಢನನ್ನಾಗಿ ಮಾಡ್ತಾರೆ. ಇದರಿಂದನೇ ಗೊತ್ತಾಗತ್ತೆ ಅಲ್ವಾ, ಸೂರ್ಯನನ್ನ ಪೂಜೆ ಮಾಡೋದ್ರಿಂದ ರೋಗಗಳಿಂದ ಮುಕ್ತಿ ಪಡಿಬಹುದು, ಒಳ್ಳೆ ಆರೋಗ್ಯವನ್ನ ಪಡಿಬಹುದು, ನಮ್ಮಲ್ಲಿ ಒಂದು ಹೊಸ ಸಕಾರಾತ್ಮಕ ಮತ್ತೆ ಧನಾತ್ಮಕ ಶಕ್ತಿಯನ್ನು ನಾವು ಪಡಿಬಹುದು ಅನ್ನೋದು ಗೊತ್ತಾಗುತ್ತೆ. ಸ್ನೇಹಿತರೆ, ನಿಮಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದೇ ಭಾನುವಾರ ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ. ಬೆಳಗ್ಗೆ ಐದು ಇಪ್ಪತ್ತರಿಂದ ಏಳು ಗಂಟೆ ತನಕ ಸ್ನಾನ ಮಾಡಬಹುದು. ನೀವು ಅದಕ್ಕಿಂತ ಮೊದಲೇ ಸ್ನಾನ ಮಾಡ್ತೀರಾ ಅಂದ್ರೆ ಇನ್ನೂ ಒಳ್ಳೇದೇನೆ. ನದಿ ಸ್ನಾನ ಮಾಡೋರು ಕೂಡ ಇದೇ ಸಮಯದಲ್ಲಿ ಮಾಡ್ಬೇಕು. ರಥಸಪ್ತಮಿ ದಿನ ನದಿ ಸ್ನಾನ ಮಾಡ್ತೀವಿ ಅಂತ ಹೇಳಿ ಮಧ್ಯಾಹ್ನದ ನಂತರ ಎಲ್ಲ ಮಾಡೋಕ್ ಹೋಗ್ಬೇಡಿ. ಆದಷ್ಟು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಸ್ನಾನ ಮಾಡಿ ಅಲ್ಲೇ ಸೂರ್ಯನಿಗೆ ಅರ್ಘ್ಯ ಕೊಡೋದು ತುಂಬಾ ಒಳ್ಳೇದು. ಗಂಗೆ ಪೂಜೆ ಮಾಡೋದು ಇದೆಲ್ಲ ಕೂಡ ತುಂಬಾನೇ ಒಳ್ಳೇದು. ಇದೆಲ್ಲದ್ರ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಹಾಗೆ ಮನೆಯಲ್ಲಿ ಸ್ನಾನ ಮಾಡೋದು ಕೂಡ ತುಂಬಾನೇ ಮುಖ್ಯ. ಎಕ್ಕದ ಎಲೆ ಅಂದ್ರೆ ಬಿಳಿ ಎಕ್ಕದ ಎಲೆಯನ್ನ ನಾವು ಸ್ನಾನಕ್ಕೆ ಉಪಯೋಗಿಸ್ಬೇಕು.